ಅಜಾತಶತ್ರು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ರವರ 101ನೇ ಜನ್ಮದಿನಾಚರಣೆಯನ್ನು ಜಯನಗರ ವಿಧಾನಸಭಾ ಕ್ಷೇತ್ರದ 4ನೇ ಬಡಾವಣೆಯಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ Ramesh Raju ರವರ ನೇತೃತ್ವದಲ್ಲಿ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಶಾಸಕರಾದ ಸಿ ಕೆ ರಾಮಮೂರ್ತಿ ರವರು ಚಾಲನೆ ನೀಡಿದರು. ಹುಟ್ಟುಹಬ್ಬದ ಅಂಗವಾಗಿ ವೈದ್ಯಕೀಯ ತಪಾಸಣೆ ಶಿಬಿರ ಮತ್ತು ಅನ್ನದಾಸೋಹವನ್ನು ಸಹ ಏರ್ಪಡಿಸಿದ್ದರು.
ಮಾಜಿ ಪ್ರಧಾನಮಂತ್ರಿಯವರ ಹುಟ್ಟುಹಬ್ಬದ ಅಂಗವಾಗಿ ಬಹಳಷ್ಟು ಪ್ರೋಗ್ರಾಮ್ ಮಾಡ್ತಾ ಇದ್ರ ಬಗ್ಗೆ ಹೇಳಿ.
ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಅಜಾತಶತ್ರು ಮತ್ತು ಕವಿ ಹೃದಯಿ ಸನ್ಮಾನ್ಯ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿರವರ 101ನೇ ವರ್ಷದ ಹುಟ್ಟುಹಬ್ಬ ಇಡೀ ಕಾರ್ಯಕರ್ತರು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸೇವಾ ಚಟುವಟಿಕೆಗಳ ಮೂಲಕ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಮತ್ತು ಎಲ್ಲ ಕಡೆ ಒಂದು ಒಳ್ಳೆ ಚಟುವಟಿಕೆಯನ್ನು ಮಾಡ್ತಾರೆ. ಕೆಲವು ರಕ್ತದಾನ ಶಿಬಿರಗಳು, ಮೆಡಿಕಲ್ ಕ್ಯಾಂಪ್ಗಳು, ಅನ್ನದಾನಗಳು ಎಲ್ಲವೂ ಕೂಡ ಇವತ್ತು ವಾಜಪೇಯಿ ಹೆಸರಲ್ಲೇ ಆಗಬೇಕು ಅಂತ ಏನು ಸಂಕಲ್ಪವನ್ನು ಮಾಡಿದ್ದಾರೆ, ಆ ದೃಷ್ಟಿಯಿಂದ ಮಾಡ್ತಾರೆ. ಇವತ್ತು ನಾವು ಪ್ರತಿದಿನ ಪ್ರತಿ ಕ್ಷಣ ವಾಜಪೇಯಿ ಅವರನ್ನು ನಾವು ನೆನೆಸ್ಕೋಬೇಕು. ಇವತ್ತು ಅನೇಕ ರೀತಿಯ ಹೋರಾಟ ಮಾಡಿ ಪಕ್ಷವನ್ನು ಮುಂದೆ ತಗೊಂಬಂದು ನಿಜವಾದಂಥ ಒಂದು ಫೌಂಡೇಶನ್ ಅಂತಂತಂದರೆ ಅದು ಅಟಲ್ ಬಿಹಾರಿ ವಾಜಪೇಯಿರವರು. ಈ ದೃಷ್ಟಿಯಿಂದ ಇವತ್ತು ನಮ್ಮ ರಮೇಶ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯ ವೇಣುಗೋಪಾಲ್ ರೆಡ್ಡಿರವರು, ಚಂದ್ರಶೇಖರ್ ರಾಜು, ಪ್ರಕಾಶ್ ಪಾಂಡವತ್ ಅವರು ಎಲ್ಲ ಪ್ರಮುಖರು ಬಂದಿದ್ದಾರೆ. ಈ ಭಾಗದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ.
ಬನ್ನಿ ಅಧ್ಯಕ್ಷರೇ.
ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು.
ಸರ್, ಅವರು ನಿತ್ಯ ಅನ್ನದಾಸೋಹ ಮಾಡ್ಕೊಂಡು ಬರ್ತಿದ್ದಾರೆ.
ನಿತ್ಯ ಅನ್ನದಾಸೋಹವನ್ನು Ramesh Raju ಅವರು ಸತತ 7 ವರ್ಷದಿಂದ ಮಾಡ್ತಿದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ. ಅನ್ನ ಇಟ್ಟವ್ರು ಯಾವತ್ತೂ ಕೆಡಲ್ಲ, ಆ ದೃಷ್ಟಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿ.
ನಮಸ್ಕಾರ, Ramesh Raju, ಮಾಜಿ BBMP ಸದಸ್ಯರು ಹಾಗೂ ಒನಕೆ ಓಬವ್ವ ಕನ್ನಡ ಸೇನಾ ಸಮಿತಿ ಡಾಕ್ಟರ್ ರಾಜ್ ಕನ್ನಡ ಕಟ್ಟೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ. ನಮ್ಮ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ, ನಮ್ಮ ರಮಾ ಮೇಡಮ್ ಅವರು ಇದ್ದಾರೆ. ಈ ದಿನ ನಮ್ಮ ಅಟಲ್ ಬಿಹಾರಿ ಅಜಾತ ಶತ್ರು ಜನ ಕಾಣದ ಅಪರೂಪದ ಮಾಣಿಕ್ಯ ಅಂತ ಹೇಳ್ಬೋದು. ನಮ್ಮ ವಾಜಪೇಯಿ ಅವ್ರನ್ನ ಪ್ರತಿನಿತ್ಯ ನಾವು ನಿಂತ್ಕೋಬೇಕು. ರೋಡ್ಗಳಲ್ಲಿ ತಿರುಗಾಡೋವಾಗ ಹೈವೇ ರೋಡ್ಗಳು ಇರ್ಬೋದು, ಫ್ಲೈಓವರ್ಗಳು ಇರ್ಬೋದು, ಮೆಟ್ರೋ ಇರ್ಬೋದು, ಪ್ರತಿ ಒಂದು ದಿನ ನಾವು ನೆನೆಸ್ಕೊತೀವಿ ಅವ್ರನ್ನ. ಅದಕ್ಕೆ ಅವರ 101ನೇ ಹುಟ್ಟುಹಬ್ಬನ ವಿಶೇಷವಾಗಿರಬೇಕು ಅಂತ ಇಲ್ಲಿ ಸಾರ್ವಜನಿಕರಿಗೆ, ಸ್ಥಳೀಯ ಜನರಿಗೆ ನಮ್ಮ ಮಂಡಲದ ವತಿಯಿಂದ ಹಾಗೂ ನಮ್ಮ ಕನ್ನಡ ಸಂಘದ ವತಿಯಿಂದ ಉಚಿತವಾಗಿ ವೈದ್ಯಕೀಯ ತಪಾಸಣೆ ಹಾಗೂ ಔಷಧಿ ವಿತರಣೆ ಜೊತೆಗೆ ಅನ್ನದಾನ, ಪ್ರತಿಯೊಂದು ಕಾರ್ಯಕ್ರಮನೂ ನಾವು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಿನಲ್ಲಿ ನೆರವೇರಿಸ್ಕೊಂಡು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಈ ವರ್ಷವೂ ಅದೇ ವಿಶೇಷವಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ನೀವೇ ನೋಡ್ಬೋದು, ನೂರಾರು ಜನ ಬಡವರು ಊಟ ಮಾಡ್ತಾಯಿದ್ದಾರೆ. ಆ ಒಂದು ಸೇವೆ ಅವ್ರ ಕನಸು ಅದೆಲ್ಲ ಅವ್ರು ನೋಡಿ ನಾವು ಕಲ್ತಿರೋದು ಇದೆಲ್ಲ. ದೊಡ್ಡವ್ರು ಹೆಂಗಿರ್ತಾರೋ ಅದನ್ನೇ ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗೋದು. ನಮ್ಮ ಹಿರಿಯರೆಲ್ಲ ಏನು ಹೇಳ್ಕೊಟ್ಟಿದ್ರು ಅದೇ ಥರ ನಾವು ಒಂದು ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಸುಮಾರು ಎಷ್ಟು ಜನ ಇವತ್ತು ತಪಾಸಣೆ ಶಿಬಿರಲ್ಲಿ ಭಾಗವಹಿಸಿದ್ರು ಸರ್?
ಸುಮಾರು ಒಂದು 80ರಿಂದ 90 ಜನದವ್ರಿಗೆ ಈಗ ಆಗಿದೆ. ಇನ್ನೂ ಒಂದು 30-40 ಜನ ಹೆಸರು ಬರ್ಸಿದ್ದಾರೆ. ಸುಮಾರು ಒಂದು 140-150 ಜನ ಆಗ್ತಾರೆ. ಊಟದ ಒಂದು 250ರಿಂದ 300 ಜನ ಊಟ ಆಗುತ್ತೆ. ಅನ್ನದಾನದ ನಮಗೆ ಬೆನ್ನೆಲುಬಾಗಿ ನಿಂತಿರೋರು ಅದಮ್ಯ ಚೇತನದ ನಮ್ಮ ತೇಜಸ್ವಿನಿ ಅನಂತಕುಮಾರ್ ಅವರು. ನಾವು ಮೊದಲು ಅನ್ನದಾನ ಶುರು ಮಾಡಿದ್ವಿ, ಬರ್ತಾ ಬರ್ತಾ ನಡ್ಸೋಕೆ ಸ್ವಲ್ಪ ಕಷ್ಟ ಆಯಿತು. ಆವಾಗ ಮೇಡಮ್ ಅವ್ರು ರಿಕ್ವೆಸ್ಟ್ ಮಾಡಿದ್ವಿ, ಮೇಡಮ್ ಕಷ್ಟ ಆಗ್ತಾಯಿದೆ ಅಂತ, ನೀವು ಇಷ್ಟು ಚೆನ್ನಾಗಿ ನಡೆಸ್ತಾ ಇದ್ದೀರಾ, ನಾನು ನಿಮ್ಮ ಜೊತೆಗಿದ್ದೀನಿ, ಹೋಗಿ ನೀವು ಮಾಡಿ ಅಂತ ನಮಗೆ ಬೆನ್ತಟ್ಟಿದ್ರು. ಅವತ್ತಿಂದ ಇವತ್ತವರೆಗೂ ಅವರ ಮಾರ್ಗದರ್ಶನದಲ್ಲಿ ಅವ್ರು ಹಾಕಿರೋ ದಾರಿನಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಈ ಸ್ಥಳೀಯರ ಜಯನಗರದ ಸ್ಥಳೀಯ ನಾಗರಿಕರ ಸಹಕಾರ, ನಮ್ಮ ಸ್ನೇಹಿತರೆಲ್ಲ ಸಹಕಾರ, ಮೇಡಮ್ ಅವ್ರ ಸಹಕಾರದಿಂದ ಇದೊಂದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾಯಿದೆ. ಇದೇ ಥರ ದೇವರ ಆಶೀರ್ವಾದ ಇರೋರ್ಗೂ ನಡ್ಕೊಂಡು ಹೋಗಲಿ ಅಂತ ನಾವು ಕೇಳ್ಕೊತೀವಿ.
ವಾಜಪೇಯಿಯವರ ಶತಮಾನೋತ್ಸವದ ಅಂಗವಾಗಿ ಅವ್ರ ಸೇವಾ ಚಟುವಟಿಕೆ ಮಾಡಬೇಕು ಅಂತ ನಮ್ಮ ಪಕ್ಷದ ಆದೇಶ ಇದ್ದು, ಅದರಂತೆ ಬೆಳಿಗ್ಗೆ ಅವರ ಫೋಟೋಗೆ ನಮನ, ಅವ್ರ ಪುತ್ಥಳಿಗಳು ಎಲ್ಲೆಲ್ಲಿ ಇದ್ದಾವೆ, ಇಡೀ ಬೆಂಗಳೂರಲ್ಲಿ ಎಲ್ಲೆಲ್ಲಿದ್ದಾವೆ ಅದೆಲ್ಲ ಸ್ವಚ್ಛ ಮಾಡುವಂಥದ್ದು. ಅವ್ರ ಹೆಸರಲ್ಲಿ ಅನ್ನದಾನ ಆಗಲಿ ಅಥವಾ ಮೆಡಿಕಲ್ ಕ್ಯಾಂಪ್ ಆಗಲಿ, ರಕ್ತದಾನ ಶಿಬಿರಗಳಾಗಲಿ, ಈ ಥರ ಸೇವಾ ಚಟುವಟಿಕೆಗಳು, ಹಾಸ್ಪಿಟ್ಲಿಗೆ ಹೋಗಿ ಹಣ್ಣು ಹಂಪಲು ಒಬ್ಬರು ಕೊಡೋವಂಥದ್ದಾಗಲಿ, ಇಂಥ ಸೇವಾ ಚಟುವಟಿಕೆಗಳು ಭಾಗವಹಿಸಬೇಕು ಅಂತ ನಮಗೆ ಆದೇಶ ಆಗಿತ್ತು. ಅದರಂತೆ ಇವತ್ತಿನ ಪೂರ್ತಿ ಬೆಂಗಳೂರೆಲ್ಲ ಇಡೀ ದೇಶದಲ್ಲೇ ನಡೀತಾ ಇದೆ. ಹಾಗಾಗಿ ಇಲ್ಲೂ ನಡೀತಾ ಇದೆ. ನಮ್ಮ ಅಧ್ಯಕ್ಷರ ಇದರಲ್ಲಿ ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರು ಇದನ್ನು ಉದ್ಘಾಟನೆ ಮಾಡೋದ್ರು. ಈಗ ಈ ಅನ್ನ ಸಂತರ್ಪಣೆಯನ್ನು ನಮ್ಮ Ramesh Raju ಅವರು ನಿಂತು ಎಲ್ಲೇನೇ ಕೆಲಸ ಇದ್ದರೂ ಬಿಟ್ಟು ಬಂದು ಇದೊಂದು ಕೆಲಸನ ದೇವ್ರ ಕೆಲಸ ಅಂತ ಒಂದು 7 ವರ್ಷದಿಂದ ಮಾಡ್ಕೊಂಬರ್ತಾರೆ.
ಜಯನಗರ 4ನೇ ಬಡಾವಣೆಯಲ್ಲಿ ಸುಮಾರು ಒಂದು 4-5 ವರ್ಷದಿಂದ ನಾವು ಉಚಿತವಾಗಿ ಊಟ ಮತ್ತು ಮೆಡಿಕಲ್ ಶಿಬಿರವನ್ನು ಮಾಡ್ತಾ ಇದೀವಿ. ಇದ್ರ ಇನಾಗ್ರೇಷನ್ ಇಂದ ನಾನು ಜೊತೆಗೆ ಇದ್ದೀನಿ. ಆಮೇಲೆ ಪ್ರತಿ ವಾರ ಎರಡೆರಡು ಡಾಕ್ಟರ್ಗಳು ಬಂದು ಇಲ್ಲಿ ಉಚಿತವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಹೋಮಿಯೋಪತಿ, ಆಯುರ್ವೇದ, ಡೆಂಟಲ್, ಸ್ಕಿನ್ ಹಾಗೂ ಸಾಕಷ್ಟು ಬೇರೆ ಬೇರೆ I clinic ಸಹ ಶಿಬಿರಗಳು ನಡೀತಾ ಇರುತ್ತೆ ಸತತವಾಗಿ. ಈ ಹೋಮಿಯೋಪತಿ ಕ್ಲಿನಿಕ್ ಅನ್ನೋದು ಪ್ರತಿ ಗುರುವಾರ ನಮ್ಮ ಲಕ್ಷ್ಮಿ ಹೋಮಿಯೋಪತಿ ಕ್ಲಿನಿಕ್, ಅದರಿಂದ ನಾವು ಉಚಿತವಾಗಿ ಔಷಧಿನೂ ಸಹ ಕೊಡ್ತೀವಿ, ಮತ್ತೆ ಟ್ರೀಟ್ಮೆಂಟ್ ಕೊಡ್ತೀವಿ. ಪ್ರತಿ ಗುರುವಾರ ಒಂದು 25-30 ಜನ ಪೇಷಂಟ್ಸ್ಗಳು ಇದ್ದೇ ಇರ್ತಾರೆ. ಮತ್ತೆ ಈ ನಮ್ಮ 4ನೇ ಬಡಾವಣೆಗೆ, ಫೋರ್ತ್ ಬ್ಲಾಕ್ ಬಡಾವಣೆಗೆ ತುಂಬಾ ಹೆಲ್ಪ್ ಆಗಿದೆ. ಇಲ್ಲಿ ತುಂಬಾ ಕೂಲಿ ಕೆಲಸ ಮಾಡೋರು ಮತ್ತೆ ಸೆಕ್ಯೂರಿಟಿ ಅವರು, ಸುಮಾರು ಜನ ಬಡವರು ಇಲ್ಲಿ ಬಂದು ಅದರ ಒಂದು ಔಷಧಿಯ ಲಾಭ ಪಡಿತಾ ಇದ್ದಾರೆ. ಅದೆಲ್ಲ ಸಾಧ್ಯವಾಗಿರೋದು ನಮ್ಮ Ramesh Raju ಅವರಿಂದ. ನಿಮ್ಗೆ ಧನ್ಯವಾದಗಳು. ಆಮೇಲೆ ಇವತ್ತು ನಮ್ಗೆ ಇವತ್ತೊಂದು ಸ್ಪೆಷಲ್ ಕಾರ್ಯಕ್ರಮ ನಮ್ಮ ರಾಮಮೂರ್ತಿ ಅವರು MLA ಅವರು ಬಂದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಬರ್ತ್ಡೇ ಪ್ರಯುಕ್ತವಾಗಿ ಇವತ್ತು ಬಂದು ಒಂದು ಸ್ಪೆಷಲ್ ಪ್ರೋಗ್ರಾಮ್ನು ಇನಾಗ್ರೇಟ್ ಮಾಡಿ ಹೋಗಿದ್ದಾರೆ.
ವಾಜಪೇಯಿ ಹುಟ್ಟುಹಬ್ಬ ಅಲ್ಲ, ಅವರು ನಿರಂತರವಾಗಿ 7 ವರ್ಷದಿಂದ ತಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರೆ. Ramesh Raju ಅವರು ಒಂದು ಸಂಘಟನೆಯನ್ನ ಕಟ್ಕೊಂಡು ಈ ಫೋರ್ತ್ ಬ್ಲಾಕ್ ಅಂತ ಏರಿಯಾದಲ್ಲಿ ನಾವು ಫಸ್ಟ್ ದಿವಸ ಅಂದ್ವಿ, ಎಲ್ಲಪ್ಪ ಯಾರೆಲ್ಲ ಪಾರ್ಷಲ್ ಏರಿಯಾ ಇದ್ದಾರೆ ಅಂತ. ಅವರು ಅದಕ್ಕೆ ಹೇಳಿದ್ರು, ಇಲ್ಲ ಇಲ್ಲಿ ಆಟೋ ಡ್ರೈವರು, ಕೂಲಿ ಕಾರ್ಮಿಕರು, ಫುಟ್ಪಾತ್ ವ್ಯಾಪಾರಿಗಳು, ಸಾಕಷ್ಟು ಜನ ಬಡವರಿದ್ದಾರೆ, ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದ ಬರ್ತಾರೆ, ಇಲ್ಲಿನ ಹೋಟೆಲ್ಗಳೆಲ್ಲ 5 ಸ್ಟಾರ್ ರೇಟಲ್ಲಿದೆ, ಅದಕ್ಕೆ ನಿಜವಾಗ್ಲೂ ಅವರು ಶ್ರಮಜೀವಿಗಳಿಗೆ ನಾವೇನಾದ್ರೂ ಒಂದಷ್ಟು ಮಾಡಬೇಕು ಅಂತ ನಮ್ಮ ಸಂಘಟನೆ ನಾವೆಲ್ಲ ಇಚ್ಛಾಶಕ್ತಿಯಿಂದ ನಾವು ಅನ್ಕೊಂಡಿದೀವಿ. ಆ ರೀತಿಯಾಗಿ 7 ವರ್ಷದಿಂದ ಪ್ರತಿ ದಿವಸ ನೋಡಿ, ದಕ್ಷಿಣ ಕನ್ನಡದಲ್ಲಿ ನಾವು ಯಾವ್ದೋ ದೇವಸ್ಥಾನದಲ್ಲಿ ನೋಡ್ತೀವಿ, ಹಾಗೇನೆ ಇಲ್ಲಿ ಅವರೇ ಒಂದು ದೇವಸ್ಥಾನ ಆಗಿ ಕಟ್ಕೊಂಡು ಇವತ್ತವರೆಗೂ 7 ವರ್ಷದಿಂದ ಪ್ರತಿ ದಿವಸ ಅವರು ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಶ್ಲಾಘನೀಯವಾಗಿದ್ದೀವಿ. ಹಾಗೆ ಇವತ್ತು ವಾಜಪೇಯಿ ಅವರ ಆದರ್ಶಗಳನ್ನ ನಾವೆಲ್ಲ ಬಿತ್ತುತ್ತಾ ಈ ಒಂದು ಕಾರ್ಯಕ್ರಮನ, ಒಂದು ಶ್ರೇಷ್ಠ ಕಾರ್ಯಕ್ರಮನ ಮಾಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಭಗವಂತ ಆಯುರ್ಗು ಆರೋಗ್ಯ ಕೊಡ್ಲಿ ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ.
ನಮಸ್ತೆ, ನಾನು ಡಾಕ್ಟರ್ ಕಲ್ಪನಾ ಅಂತ. ಈ ಕನ್ನಡ ಕಟ್ಟೆಯಲ್ಲಿ ಸತತವಾಗಿ 4 ವರ್ಷದಿಂದ ರೆಗ್ಯುಲರ್ ಆಗಿ ಡಾಕ್ಟರ್ ರಾಜೇಶ್ ಅವರು ಹೇಳಿದಾಗ ಎಲ್ಲಾ ತರದ್ದು ಮೆಡಿಕಲ್ ಕ್ಯಾಂಪ್ಸ್ ಮಾಡಿದೀವಿ. ಈಗ ಹೊಸದಾಗಿ ನಾವು ಇದು ಕಣ್ಣಿಂದು ಪರೀಕ್ಷೆನೂ ಮಾಡಕ್ಕೆ ಶುರು ಮಾಡಿದೀವಿ. ಅದು ಒಂದು 3 ತಿಂಗಳಿಂದ ಆಯ್ತು. ಅವರು ಪ್ರತಿ ಮೊದಲನೇ ಬುಧವಾರ ಬಂದು ಅವರು ಕಣ್ಣಿನ ಪರೀಕ್ಷೆ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಡಾಕ್ಟರ್ ರಾಜೇಶ್ ಅವರು ಹೇಳಿದಾಗೆ ಬೇರೆ ಎಲ್ಲಾ ತರ ಸೌಕರ್ಯನೂ ಇದೆ. ಮತ್ತೆ ನಾನ್ ಜನರಲ್ ಆಗಿ ನಾನು ಗೈನಕಾಲಜಿಸ್ಟು, ಬಂದು ರೆಗ್ಯುಲರ್ ಆಗಿ BP ಮತ್ತೆ ಶುಗರ್ದು ಸ್ಕ್ರೀನಿಂಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನು ಅಂದ್ರೆ ಶ್ರೀ ವಾಜಪೇಯಿ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಇವತ್ತು ಈ ಶಿಬಿರನ ಅಳವಡಿಸ್ಕೊಂಡಿದ್ದೀವಿ. ಇದಕ್ಕೆಲ್ಲಾನು ಮುಖ್ಯ ಕಾರಣ ಏನಂದ್ರೆ Ramesh Raju ಅವರೇ. ಅವ್ರಿಗೆ ನಮ್ಗೆಲ್ಲ ಈ ತರದ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಅವ್ರಿಗೊಂದು ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ನಾನು ಸುಮಾರು ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ ಅಥವಾ ಅನ್ನದಾನ ಅಂತ ಹೇಳ್ತಾರೆ. ಎನಿ ಟೈಮ್ ನಾನು ಸೋಷಿಯಲ್ ವರ್ಕ್ ಮಾಡ್ತೀನಿ. ಹಾಗೆ ಜಯನಗರದಲ್ಲಿ ಯಾವಾಗ ಬಂದ್ರು ನಾನು ಈ ಊಟ ಇಲ್ಲೇ ಮಾಡ್ಕೊಂಡೇ ಹೋಗೋದು ಸರ್. ಸುಮಾರು ದಿವಸದಿಂದ ರಮೇಶ್ ಸರ್ ಎಲ್ಲರಿಗೂ ಊಟ ಹಾಕೋ ರೀತಿ ಇರ್ಬೋದು, ಎಲ್ಲರನ್ನು ಕೊಟ್ಟು ನಗ್ನಗ್ತಾ ಮಾತಾಡ್ಸೋದು ಇರ್ಬೋದು, ಸುಮಾರು ಬಂದಾಗೆಲ್ಲ ಎಲ್ಲರನ್ನು ಚೆನ್ನಾಗಿ ನೋಡ್ಕೊಂತಾರೆ. ಅವ್ರಿಗೆ ದೇವರು ಇದೇ ತರನ ನೂರಾರು ವರ್ಷ ಆರೋಗ್ಯ ಆಯುಷ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ.